ಮನುಸ್ಮೃತಿ ಬಗ್ಗೆ ಏನಾದ್ರು ಹೇಳ್ತಾರ?
ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಸಂಘದಲ್ಲಿ ಅತ್ಯಂತ ಸಕ್ರಿಯವಾಗಿ ಭಾಗವಹಿಸಿದ್ದೀನಿ. ಸಂಘದಲ್ಲಿ ಯಾವತ್ತೂ ಮನುಸ್ಮೃತಿ ಬಗ್ಗೆ ಯಾವತ್ತೂ ಅದ್ರ ಬಗ್ಗೆ ಚರ್ಚೆ ಆಗ್ಲಿ, ಅದರಲ್ಲಿ ಇರ್ತಕ್ಕಂಥ ವಿಚಾರಗಳಾಗ್ಲಿ ಯಾವತ್ತೂ ಚರ್ಚೆ ಮಾಡಿದ್ದನ್ನ ನಾನು ಭಾಗವಹಿಸಿದಂತ ಯಾವುದೇ ಬೈಠಕ್ಗಳಲ್ಲಿ, ಸಭೆಗಳಲ್ಲಿ ಎಲ್ಲೂ ನಾನು ನೋಡೂ ಇಲ್ಲ, ಕೇಳೂ ಇಲ್ಲ. ಇದು ಒಂದು ಅಪ್ಪಟ ಸುಳ್ಳು.
ಯಾಕಂದ್ರೆ ಅದನ್ನ ಅವರು ಮೇನ್ ಅಸ್ತ್ರ ತರ ಬಳಸ್ತಾರೆ, ಮನುಸ್ಮೃತಿ ಮನುಸ್ಮೃತಿ ಅಂತ. ಅದೇನು ಅನ್ನೋದು ಮತ್ತೊಂದು ಬೆಟ್ಟು. ಬಟ್ ಅದನ್ನ ಎಲ್ಲ ಒಂದ್ ಕಡೆ ಆ ಜಾತಿ ವರ್ಗೀಕರಣದ ಪುಷ್ಟಿ ಕೊಡುವಂತ ಒಂದು ಅದು ಮನುಸ್ಮೃತಿ, ಹಂಗಾಗಿ ಸಂಘದವರು ಅದನ್ನ ಫಾಲೋ ಮಾಡ್ತಾರೆ ಅನ್ನೋ ಒಂದು ಭ್ರಮೆಯನ್ನ ಸಮಾಜದಲ್ಲಿ ಹುಟ್ಟಿಸೋ ಪ್ರಯತ್ನ ಮಾಡ್ತಾರೆ.
ಖಂಡಿತ ಇದು ಅತ್ಯಂತ ತಪ್ಪು, ಒಂದು ರಾಂಗ್ ನೆರೇಟಿವ್ ಅಂತ ನಾವ್ ಹೇಳೋಣಲ್ಲ, ಫೇಕ್ ನೆರೇಟಿವ್. ಹಾಗೇನಾದ್ರೂ ಇದ್ರೆ ಯಾರು ಹೇಳ್ತಾ ಇದ್ರೆ ಅವ್ರು ತೋರಿಸ್ಲಿ, ನಿಮ್ಮ ಸಂಘದ ಇಂಥ ಅಧಿಕಾರಿ ಇಂಥ ದಿನ ಇಂಥ ಕಾರ್ಯಕ್ರಮದಲ್ಲಿ ಇಂಥ ಸ್ಥಾನದಲ್ಲಿ ಮನುಸ್ಮೃತಿಯನ್ನ ಮ- ಭಾಗದಲ್ಲಿ ಇರ್ತಕ್ಕಂಥ ಇಂಥ ವಿಚಾರಗಳನ್ನ ಇಲ್ಲಿ ತುಂಬಿದ್ರು, ಯಾವುದು ಸಮಾಜ ವಿರೋಧಿ ಆಗಿದೆ ಅಥವಾ ಜಾತ್ಯತೀತವಾದದ ವಿರುದ್ಧವಾಗಿದೆ, ಅದನ್ನ ಹೇಳಿ ಅಂತ ಹೇಳಿ. ಇದುವರೆಗೆ ಯಾರು ಹೇಳಿಲ್ಲ. ಸುಮ್ನೆ ಗಾಳಿನಲ್ಲಿ ಮಾತಾಡ್ತಾರೆ ಸರ್, ಗಾಳಿನಲ್ಲಿ ಮಾತಾಡ್ತಾರೆ, ದಾ- ದಾರಿ ತಪ್ಸೋದಕ್ಕೆ.
ದಾರಿ ತಪ್ಸಕ್ಕೆ.